ಕಲ್ಪಿತದ ನುಡಿಯೋ ಇನಿಯ ಪೇಳನು ಕರುಳಲತಿ ಕಬ್ಬಿಣದ ಕರದು ಚಿವುಟಿದ ತಾಗ ಧರಣಿಜಿಗೆ ವನಿತೆ ಕುಸಿದು ಆಘಾತದಿಂದಲೇ ಲಕ್ಷ್ಮಣ ಕೈ ಮುಗಿದು.
ರಾಮ. ಅಣ್ಣ, ನಿನ್ನ ಬಾಯಲ್ಲಿ ಇಂತಹ ಮಾತೆ, ಶ್ರೀರಾಮಚಂದ್ರಮನ ಬಾಯಲ್ಲಿ ಇಂತಹ ಮಾತೆ ಇಲ್ಲ, ಇದನ್ನು ನಂಬುವುದಕ್ಕಾಗುವುದಿಲ್ಲ. ಇಲ್ಲದಿದ್ರೆ ಪಂಪಾದಡದಲ್ಲಿ ಸೀತಾಮಾತೆಯನ್ನು ಕಂಡು ಕಾಣಬೇಕೆನ್ನುವ ಆಸೆಯಿಂದ ಅತ್ತು ಗೋಲಾಡಿದವ ನೀನು. ನಾನು ಕಂಡಿದ್ದೇನನ್ನ. ಅದು ಬಿಡು, ಸಮುದ್ರಕ್ಕೆ ಸೇತುವೆಯನ್ನು ಮಾಡಿ ಲಂಕೆಯನ್ನು ದಾಟಿದವ ನೀನು, ದುಷ್ಟರನ್ನು ಕೊಂದದ್ದು ಈ ಸೀತಾಮಾತೆಗಲ್ವೇನು? ಈಗ ಸೀತಾಮಾತೆ ಬೇಡದಾಗಿತ್ತು. ಶ್ರೀರಾಮಚಂದ್ರಮನ ಮನಸ್ಸು ಚಂಚಲವಾಗಿ ಹೋಯಿತು.
ವನಜನಾಭನ ಪಾದವನಜವಜ್ಞ ಅನುನಯದಿ ಪಿಡಿದಳಾತಗೆ ಆರ್ತ ಧ್ವನಿಗಳಲ್ಲಿ ಮನಬಂತಿರಾಯಿ ವನಿತೆಗೆ ನೀನಿತ ಘನ ಕರ್ಕಶದ ನುಡಿಯಾಡೇಗಿ.
ರಾಮ,
ಇನಿಯನಿ ಸತಿಯ ಶೀಲದ ಬಗ್ಗೆ ಕೆಡು ನುಡಿಯ ಇನಿಯನಿ ಸತಿಯ ಶೀಲದ ಬಗ್ಗೆ ಕೆಡು ನುಡಿ ಜನತೆಯ ಮುಂದಾಡಬಹುದೇ ರಾಮ? ಕೆಡು ನುಡಿ ಜನತೆಯ ಮುಂದಾಡಬಹುದೇ? ರಾಮ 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 ರಾಮ.
ಸ್ವಾಮಿ, ನೀವಾಡಿದ್ದೇ ಇಂಥ ಮಾತು, ನಿಮ್ಮ ಬಾಯಿಂದ ಬಂದಂತ ನುಡಿಗಳೇ ಇದು. ಬೇಡ ಸ್ವಾಮಿ, ಆಡದಿರಿ. ನಾನು ನಿಮ್ಮ ಸೀತೆ. ನಾನು ನೀವೇ ಈ ರೀತಿ ಆಡಿದ್ರೆ ನನಗೇನು ಗತಿ ಹೇಳಿ? ಏನು ನನ್ನನ್ನು ಅನಾಥಳನ್ನಾಗಿಸ್ತೀರಾ? ಬೇಡ ಸ್ವಾಮಿ. ಹೊಲದಲ್ಲಿ ಹೊನ್ನನ್ನು ಹೊದ್ದು ಮಲಗಿದ ನನ್ನನ್ನು ಎತ್ತಿ ತಂದು ಸಾಕಿ ಬೆಳೆಸಿದಂತಹ ನನ್ನಪ್ಪ ಜನಕ ನಿಮ್ಮ ಕೈಗೆ ನನ್ನನ್ನು ದಾರೆ ಎರೆದು ಕೊಡುವಾಗ ಆಡಿದಂತ ಮಾತು, ಮಗಳೇ ನೀನು ರಾಮನಿಗಾಗಿಯೇ ಹುಟ್ಟಿದಂತ ಸೀತೆ ಅಂತ. ಸ್ವಾಮಿ, ಆ ರಾಮನಿಗೆ ಈ ಸೀತೆ ಬೇಡ ಅಂತ ಆದ್ಮೇಲೆ ನನಗೇನು ಗತಿ ಹೇಳಿ, ನನಗೇನು ದಿಕ್ಕು ಹೇಳಿ ಪ್ರಭು? ನಾನು ಭ್ರಷ್ಟಳೇ ಆಗಿದ್ರೆ, ಕ್ಷಮಿಸಲಾರದಂತ ಅಪರಾಧವನ್ನು ನಾನು ಮಾಡಿದ್ದೇ ಹೌದಂತಾಗಿದ್ರೆ, ಅಂದು ಹನುಮಂತನನ್ನು ಕಳುಹಿಸಿಕೊಡುವಾಗ ಒಂದು ಮಾತಾಡಬಹುದಿತ್ತಲ್ಲ ನಿಮಗೆ. ಬಂದಂತ ಹನುಮಂತ ಎಲ್ಲಿಯಾದ್ರೂ ರಾಮನಿಗೆ ಸೀತೆ ಬೇಡ ಅಂತ ಆಡುತ್ತಿದ್ರೆ ಅಲ್ಲೇ ಸತ್ತು ಮಣ್ಣಾಗಿ ಹೋಗುತ್ತಿದ್ದೇನೆ ಸ್ವಾಮಿ. ನಾ ಮಾಡಿದ ಅಪರಾಧಕ್ಕೆ ದಂಡನೆ ಆದ್ರೆ ಪ್ರಭು, ನನ್ನ ಪ್ರೀತಿಗೆ, ನನ್ನ ಸ್ನೇಹಕ್ಕೆ, ನನ್ನ ವಿಶ್ವಾಸಕ್ಕೆ ನಿಮ್ಮ ಸನ್ನಿಧಿಯಲ್ಲಿ ಒಂದಿನಿತ ಎಡೆ ಇಲ್ಲವೇ? ತ್ರಿಕರಣ ಪೂರಕವಾಗಿ ಆಡುತ್ತಿದ್ದೇನೆ ಪ್ರಭು. ನನಗೆ ನಿಮ್ಮನ್ನು ಬಿಟ್ಟು ಬದುಕುವುದಕ್ಕೆ ಸಾಧ್ಯವೇ? ನೀವೇ ನನ್ನ ಪ್ರಪಂಚ ಪ್ರಭು. ನನ್ನನ್ನು ಕ್ಷಮಿಸಿ, ನನ್ನನ್ನು ಸ್ವೀಕರಿಸಿ, ಸ್ವೀಕರಿಸಿ, ನನ್ನನ್ನು ಸ್ವೀಕರಿಸಿ.
ರಾಮ ಎರಡಾಡುವುದಕ್ಕಿಲ್ಲ, ಆಡಿದ್ದು ನನ್ನ ನಿರ್ಣಯ.
ಪ್ರಾಣಿ ಪಕ್ಷಿಗಳಿಗೂ ಕರುಣಾಕರನಾದಂಥ ನನ್ನ ಪ್ರಭು ರಾಮ, ಅವನಿಗೇ ಈ ಸೀತೆ ಬೇಡ ಅಂತ ಆದ್ಮೇಲೆ ಈ ಲೋಕ ನನಗ ಬೇಕೆ? ಬೇಡ ಲಕ್ಷ್ಮಣ.
ಕಷ್ಟಪಟ್ಟರಿ ಮಗನೇ ಎನಗಾಗಿಷ್ಟು ದಿನ ಫಲವಿಲ್ಲದಾಗಿತು. ಕಷ್ಟಪಟ್ಟರಿ ಮಗನೇ ಎನಗಾಗಿಷ್ಟು ದಿನ ಫಲವಿಲ್ಲದಾಗಿತು.
ಸೃಷ್ಟಿಸೈನಿ ಅಗ್ನಿಕುಂಡವ ಹಾಯ್ವೆಗೆ ಸೃಷ್ಟಿಸೈನಿ ಅಗ್ನಿಕುಂಡವ ಹಾಯುವೆಗೆ ಕಂದ ಆ ಆ.